ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ರಿ ಸ್ನೇಹಿತರೆ? ಬರ್ರಿ, ಇವತ್ತಿನ ವ್ಲಾಗನ್ನು ಶುರು ಮಾಡತ್ತೀನಿ. ನಾಷ್ಟ ಆಗೈತಿ, ಚಾ ಆಗೈತಿ. ಯಜಮಾನ್ರು ಅವ್ರ ಡ್ಯೂಟಿಗೆ ಹೋಗ್ಯಾರ, ಮಕ್ಕಳ ಡ್ಯೂಟಿಗೆ ಮಕ್ಳನ್ನ ಕಳಿಸ್ಬೇಕು. ನಾನು ಡ್ಯೂಟಿ ನಾ ಮಾಡಾಕತ್ತೀನಿ. ಸೊ ಇವಾಗ ನೋಡ್ರಿ, ಬಟಾಟೆ ಕುದಿಸಿಟ್ಕೊಂಡಿನಿ. ಎಣ್ಣೆ ಒಳಗೆ ಜೀರಿಗೆ, ಸಾಸ್ಮಿ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ, ಟಮಾಟಿ ಮತ್ತು ಇದು ರೀ ಚಕ್ಕಿ, ಆಮ್ಯಾಗ ಒಂದು ಎರಡು ಬಿರಿಯಾನಿ ಎಲೆನ ಹಾಕಿ ಉಪ್ಪು, ಖಾರ, ಅರ್ಶಿನ ಪುಡಿ ಹಾಕೀನಿ. ಇವಾಗ ಬಟಾಟೆ ಕುದಿಸಿಟ್ಕೊಂಡಿದ್ದೆ, ಆ ಬಟಾಟಿನ ಈ ಥರ ಹಾಕಕತ್ತೀನಿ ರೀ. ಕಟ್ ಮಾಡಿ ಹಾಕೋದಕ್ಕಿಂತ ಈ ಥರ ಹಾಕಿದ್ರೆ ಅದೊಂಥರ ಟೇಸ್ಟ್ ಮಸ್ತ್ ಆಗುತ್ತೆ ರೀ ಫ್ರೆಂಡ್ಸ್. ನಾವು ತರಕಾರಿ ಕಟ್ ಮಾಡೋದ್ರೊಳಗೂ ಟೇಸ್ಟನ್ನು ಡಿಫ್ರೆನ್ಸ್ ಕಾಣ್ಬೋದು. ಈಗ ಎಣ್ಣೆಯೊಳಗೆ ಇದನ್ನೆಲ್ಲನೂ ಕೂಡ ಒಂಚೂರು ಮಿಕ್ಸ್ ಮಾಡೋಣ. ಬೇಕಿದ್ರೆ ಇದೇ ಥರನೂ ತಿನ್ಬೋದು. ಮಿಕ್ಸ್ ಮಾಡಿದಾದ್ಮ್ಯಾಗ ಇದು ಪಲ್ಯನೇ ಆಗುತ್ತೆ. ಬಟ್ ನಮಗೆ ಒಂದು ಸ್ವಲ್ಪ ಗ್ರೇವಿ ಥರ ಬೇಕು. ಇದು ಒಣರ್ ಒಣರ್ ಆಗೋದಕ್ಕಿಂತ ಸ್ವಲ್ಪ ಗ್ರೇವಿ ಬೇಕು. ಹಾಗಾಗಿ ಇದು ಸ್ವಲ್ಪ ಬಸವಾ, ಸಾರಿ, ಇದೆಲ್ಲ ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿದಾದ್ಮ್ಯಾಗ ಇದಕ್ಕೆ ಉಪ್ಪು ಖಾರ ಎಲ್ಲ ಹಿಡಿತದ್ರಿ. ನೀವು ಇದೇ ಥರನೂ ತಿನ್ಬೋದು. ಚಪಾತಿಗೆ, ಪೂರಿಗೆ, ದೋಸೆಗೆ ಮಸ್ತ್ ಆಗುತ್ತೆ. ಸ್ವಲ್ಪ ನಮ್ಗೆ ನೀರು ನೀರು ಬೇಕು, ಅದಕ್ಕೆ ಈಗೆಲ್ಲ ಉಪ್ಪು ಖಾರದೊಳಗೆ ಮಿಕ್ಸ್ ಮಾಡಿದಾದ್ಮ್ಯಾಗ ನೋಡ್ರಿ, ಸ್ವಲ್ಪ ನೀರು ಹಾಕಿ ಇದೊಂದು ಉಗಿ ಕುದಿಸ್ಬೇಕು. ಅಂದ್ರೆ ಥಿಕ್ನೆಸ್ ಆಗಿ ಚೆನ್ನಾಗಿ ಬರುತ್ತೆ ರೀ. ಇದು ಕುದೀಲಿ. ಮಕ್ಕಳು ಕೆಳಗಡೆ ಹೋಗಿ ನಿಂತಿದ್ದಾರೆ ರೀ. ರಿಕ್ಷಾ ಮಮ್ಮ ಬರ್ತೀನಿ ಅಂತ ಹೇಳಾರ. ಸೊ ಹಾಗಾಗಿ ಇವತ್ತು ಎಷ್ಟು ಲಘು ಆಗುತ್ತಾ ಅಷ್ಟು ಲೇಟ್ ಮಾಡ್ತಾರೆ. ಮನೆ ಕೆಲಸ ಲಘು ಅದ, ರಿಕ್ಷಾದವ್ರು ಲೇಟ್ ಮಾಡ್ತಾರೆ. ಒಂದು ಏನಾದರೂ ಸಣ್ಣ ಕೆಲಸ ಉಳ್ದಿತ್ತಂದ್ರೆ ಅವತ್ತು ಲಘುಟ್ ಬಂದ್ಬಿಡ್ತಾರೆ. ಹಿಂಗಾಗುತ್ತೆ ನೋಡ್ರಿ. ಅತ್ತ ಯಾಲಾಗ್ಲಿ ಅಜುನ. ಬರ್ತಾರದಮ್. ಮಕ್ಕಳು ಸ್ಕೂಲಿಗೆ ಹೋದ್ರು ನೋಡ್ರಿ. ಮಧ್ಯಾಹ್ನ ಆಗೋಗೈತ್ರಿ, ಜಳಕ ಅವಾಗಲೇ ಮಾಡೀನಿ. ನೀರಿಗೆ ಬಾಂಡೆಗಳು ವೇಟ್ ಮಾಡಕತ್ತಾವ. ಮುಂಜಾನೆ 8:30ಗೆ ನೀರು ಹೋಗ್ಯಾವ. ಏನು ಮಾಡೋದು ಫ್ರೆಂಡ್ಸ್, ಅಷ್ಟೊತ್ತಿಗೇನು
ಬಿಟ್ರಲ್ಲ?
ಇಲ್ಲ, ಓದುಲೆಗೆ 5 ಮಿನಿಟ್ ಭೀ ಬಿಟ್ಟಿದ್ದಿಲ್ಲ. ಒಳ್ಳೆ ಸ್ವಲ್ಪ ಮ್ಯಾಗ ಎಸೇರ ಒಂದ ಎರಡ 24 ಪ್ಲಾಟ್ ಅದಾವ.
500 ಲೀಟ್ರ್ ನೀರು ಎಲ್ಲಿ ಸಾಗಲ್ಬೇಕ್ರಿ ಫ್ರೆಂಡ್ಸ್? ಮ್ಯಾಗ ಏರ್ಸತನ ಆ ಪೈಪ್ ತುಂಬ ತನಕ ಹೋತಾವ 100-200 ಲೀಟ್ರ್ ನೀರು. ಇವತ್ತು ಗುರುವಾರ ನೋಡ್ರಿ, ರಾಯರ ವಾರ. ಬೆಳಗ್ಗೆ ನನ್ನ ಮಗಳು ಪೂಜೆ ಮಾಡ್ಯಾಳ. ಆಕಿಗೆ ತುಂಬ ಇಂಟ್ರೆಸ್ಟ್ ಬರತೈತಿ. ರಾಯರ ಪೂಜೆ ಗುರುವಾರ ಮಮ್ಮಿ ನಾನೇ ಮಾಡ್ತೀನಿ ಅಂದ್ಲು. ಸೊ ಮಕ್ಕಳು ಮಾಡ್ತೀನಿ ಅಂದ್ರೆ ಯಾಕೆ ಬೇಡ ಅಂತಂದ್ಲಿ, ಮಾಡವ ಅಂತಂದೆ. ಹಂಗಾಗಿ ಸಾಯಂಕಾಲಕ್ಕೆ ನಾ ದೀಪದನ್ನೆಲ್ಲ ಹಚ್ತೀನಿ. ಸೊ ಇವಾಗ ಆಲ್ರೆಡಿ ಯಜಮಾನ್ ನೋಡ್ರಿ, ಒಂದು ಲೀಟ್ರ್ ಬಾ ಅನ್ನೋದು ಕರೆಯೋದು. ಹಾಂ.
ನಾವು ಬಸವ ನಮ್ಮ ಮುಂದಿನ ಕಾಣಿಸಲ್ಲ.
ನಿಮ್ಗೆ ಯಾವಾಗಾರ ಕಾಣಿಸ್ತೀನಿ ಬಿಡ್ರಿ ನಾ. 13 ವರ್ಷ ಆಗೋಯ್ತು, ನಿನ್ನ ನೋಡಲ್ಲ ಇರೋದು ನೀವು. ನೀವು ನಿಮ್ದ ನೋಡ್ಕೊಳತ್ತೀರಿ ಅಲ್ಲ? ಹಾಂ, ನಾನ ಹುಚ್ಚಿ. ಸೊ ಇರಲಿ, ಬರ್ರಿ ಈಗ ಊಟ ಮಾಡಮಂತ. ಅದು ಅನ್ನದ ಬಗಡಿ ನೋಡಿದ್ರೆ ನಮ್ಮ ಅಮ್ಮ ನೆನ್ಪು ಬರ್ತಾಳ್ರಿ ನಮ್ಗೆ, ನಮ್ಮ ಅವ್ವ ನವ್ವ. ಇಟ್ಟೇ ಬುಣ್ಯಾಗ ಅನ್ನ ಮಾಡಾಕಿ, ಪಲ್ಯ ಮಾಡಾಕಿ, ಸಾರು ಮಾಡಾಕ್ರಿ ನಮ್ಮ ಅವ್ವ ನವ್ವ. ಅವು ಇವು ಈ ಥರ ಜರ್ಮನ್ ಬೊಗಣಿ ಇರ್ತಿದ್ದಿಲ್ಲ ರೀ, ಸಣ್ಣ ಸಣ್ಣ ಇವು ಇದ್ರ ಗುಳಿ ಇರ್ತಿದ್ವು, ಮಣ್ಣಿನ ಗುಳಿ. ಇಷ್ಟೇ ಮಾಡ್ತೀನಿ ನೋಡ್ರಿ, ಇದ್ರಾಗೂ ಇನ್ನೂ ಸ್ವಲ್ಪ ಉಳಿಸ್ತಾರೆ ನಮ್ಮ ಯಜಮಾನ್ರು. ಆ್ಯಕ್ಚುಲಿ ಅವ್ರ ಸಂಬಂಧ ಮಾಡ್ತೀನಿ ನಾನು ಅನ್ನನ, ಅವರಿಗೆ ಬೇಕೇ ಬೇಕ್ರಿ ಅನ್ನ. ಸೊ ಪಲ್ಯ ಹೆಂಗಾಗೈತ್ರಿ? ಮಸ್ತ. ಇದಕ್ಕೊಂದು ನಾಲ್ಕು ಪನ್ನೀರ್ ಇದನ್ನು ಫ್ರೈ ಮಾಡಿ ಹಾಕಿಬಿಟ್ರೆ ಸೇಮ್ ಮಿಕ್ಸ್ ಪನ್ನೀರ್ ಬಾಜಿ ಎಕ್ಕಿತ್ತು. ಚಪಾತಿ, ಮೆಣಸಿನ್ಕಾಯಿ, ಉಪ್ಪಿನಕಾಯಿ ತೊಗೊಂಬಂದಾರ ಯಜಮಾನ್ರು, ಆಲ್ರೆಡಿ ಆಗಕ್ಕೆ ಬಂದಾವು. ಇಟ್ಟೇ ಇಟ್ಟು ಅನ್ನ. ಈಗ ಊಟ ಮಾಡೋಕೆ ನೀರು ತೊಗೊತೀನಿ ರೀ. ಬ್ಲಾಗ್ ಸ್ಟಾರ್ಟ್ ಮಾಡಿದ್ರಾಗ ಎರಡು ಚಪಾತಿ ಉಂಡ್ರು ನಮ್ಮ ಯಜಮಾನ್ರು. ಊಟ ಮಾಡಲಿ ಪಾಪ, ಹೊಟ್ಟೆ ಹಸಿವಾಗಿರ್ತೈತಿ, ಗಂಡು ಮಕ್ಕಳು ಉಣ್ಬೇಕು. ಊಟಕ್ಕೆ ನೀರು ತೊಗೊಂಡು ನಾನು ಊಟ ಮಾಡ್ತೀನಿ ರೀ. ಎಲ್ಲ ಮನೆ ಎಲ್ಲ ಕ್ಲೀನ್ ಇಟ್ಟೀನಿ. ನೀರಿದ್ರೆ ಬಂಡೆ ಒಗ್ಗರಣೆ ಹಾಕಿದ್ದು ತುಂಬಿಟ್ಟಿದ್ದು ಒಮ್ಮೆ ಬ್ಯಾಸರಿಪ್ಪ, ಏನು ಮಾಡಿದ್ರು. ಮತ್ತೊಂದು ಪಾರ್ಸಲ್ ಹಾಕೋದಿತ್ತು, ಪ್ಯಾಕಿಂಗ್ ಮಾಡಲಿಲ್ಲ. ಯಾಕಂದ್ರೆ ಅಡ್ರೆಸ್ ಅವರು ಸ್ವಲ್ಪ ಲೇಟಾಗಿ ಕಳಿಸಿದ್ರಿ, ಅಷ್ಟೊತ್ತಿಗೆಲ್ಲ ಹೋಗೋಕ್ಕಾಗಲ್ಲ. ಹಾಗಾಗಿ ಇದು ಮಾಡಿದ್ವಿ. ಎಲ್ಲ ಬಿಸ್ಕಿಟ್ ಪಳ್ ಪಳ್ ಪಳದ ಡಿ ಮಾಡ್ತಾ ತಂದೀವಿ ರೀ ಮೊನ್ನೆ. ಒಂದೆರಡು ಬಿಸ್ಕಿಟ್ ಕೈಯಾಗ ತೊಗೋಬೇಕನ್ನತನ ಇದಾಗ್ಬಿಡ್ತಾವೆ. ನಂಗೆ ಬಿಸ್ಕಿಟು ನೀರು ಇಷ್ಟ.
ಅವು ಭಾಳ ದಿನದ ಇರ್ತಾವ.
ಡಿ ಮಾಡ್ದಾಗ.
ಹ್ಞೂ.
ಹ್ಞೂ, ಭಾಳ ದಿನದ ಇರಲ್ಲ ಅವು, ಎಲ್ಲ ಪಳ್ಳದಾವ, ಟೇಸ್ಟ್ ಅದಾವ ಉಲ್ಟಾ.
ತಿನ್ನು.
ಎಲ್ಲ ಲೇಬಲ್ ಕಂಪ್ನಿಯಿಂದ ತರಿಸಿರ್ತಾರ. ಡಿ ಮಾಡ್ದ ಪ್ರಾಡಕ್ಟ್ಸ್ ಎಲ್ಲ ಚಲೋ ಬರ್ತಾವ.
ಹ್ಞೂ.
ಟೇಸ್ಟ್ ಅದ ನೋಡ್ರಿ ಫ್ರೆಂಡ್ಸ್ ಉಲ್ಟಾ.
ಹ್ಞೂ.
ಎಸಕ್ಕೊಂದು ಅದಾವು. ಮತ್ತು ಇಲ್ಲಿ ತೊಗೊಂಬರ್ತೀಯಲ್ಲ, ಅದ್ರೊಳಗೆ ಎಷ್ಟು ಅದಾವು? ಇವು ಭಾಳ ಬರ್ತಾವ ರೀ ಡಿ ಮಾಡ್ತಂದ್ರೊಳಗೆ. ಇಲ್ಲಿ ಕುಲ್ಲ ತರ್ತೀಯಲ್ಲ, ಅದು ಕಡಿಮೆ ಬರ್ತಾವ. ನೀರಾಗ ಎತ್ಕೊಂಡು ತಿಂದ್ರೆ ಭಾರಿ ಇಷ್ಟ ನನಗೆ. ಈಗ ಊಟ ಮಾಡ್ತೀನಿ. ಹಾಯ್ ಕರ್. Hi. What is your name?
तुझं नाव काय ग? ಹಾಂ, ಚಿಯಾ ಚಿಯೋ ಚಿಯಾ. ನಮ್ಮ ಸ್ನೇಹ ಹಿಂಗೆ ಐತ್ರಿ, ಗುಂಡ್ ಗುಂಡ್ಕ. ಈಕಿ ನನ್ನ ಸೊಸಿ ರೀ, ನಿಖಿತನ ಮಗಳು ನೋಡ್ರಿ, ನಮ್ಮ ನಾದಿನಿ ಮಗಳು. ಕೈತಾ ಮಮ್ಮಿ ಮನೆ ಕೂತ್ರ ಐತಂತೇಳಿ ಹೋಗಿದ್ದೆ, ಅವ್ರಿಬ್ರು ಮುಕ್ಕೊಂಡಾರ್ರಿ. ಅತ್ತಿ ನಮ್ಮ ನಾದ್ನಿ. ಈಕಿ ಓಡ್ ಬಂದ್ರು ಹೊರಗೆ, ಬಾ ನನ್ನ ಬಲ್ಯಕ್ಕ ಅಂತೇಳಿ ಕರ್ಕೊಂಬಂದೀನಿ ರೀ. ಸದ್ಯಕ್ಕೆ ನನಗೂ ಬೇಸರ ಆಕತ್ತೈತಿ. Cute cute cute. ನಮ್ಮ ಸ್ನೇಹನ್ ಕೇಳ್ತಾಳ್ರಿ, ಪಿಲ್ಲನ್ ಕೇಳ್ತಾಳ, ದೀದಿ ದಾದಾ ಫೋಟೋ ಕಡೆಚ. ಅವನಿ, ಈಕಿನ ಹೆಸ್ರು ಅವನಿ ರೀ, ನಿಖಿತನ ಮಗಳು, ನಮ್ಮ ನಾದ್ನಿ ಮಗಳು ಆಗ್ಬೇಕ. ನಮ್ಮ ಕೈತಾ ಮಮ್ಮಿ ಮೊಮ್ಮಗಳು ರೀ. ಸೇಮ್ ಟು ಸೇಮ್ ನಮ್ಮ ಕೈತಾ ಮಮ್ಮಿ ಹಂಗೆ ಕಾಣಿಸ್ತಾಳ್ರಿ. ಏನ ಅಜ್ಜಿ ಸರ್ಕ ಏನತ್ತು? ಅಜ್ಜಿ ಸರ್ಕ ಏನ? ಆಕಿ ಫೋಟೋ ತಕ್ಕೊಳೋದಂದ್ರೆ ಭಾಳ ಖುಷಿ ರೀ, ಭಾಳ ಚಂದ ಫೋಸ್ ಕೊಡ್ತಾಳ. ಓಕೆ, ಇಬ್ರು ಕೂಡ ಒಂದು ಸೆಲ್ಫಿ ತಗೋತೀವಿ. ಗರ್ಮಾ ಗರಂ ಸಾರು, ಬ್ಯಾಳಿ ಸಾರು. ಇವತ್ತು ಅನ್ನನ ನಾನು ನೋಡ್ರಿ.
अगं, तुला माहित नाही गरम आहे म्हणून.
ನೋಡ್ರಲ್ಲ ಹೆಂಗೈತಿ. ಈ ಒಂದು ಬೊಗಣೆ ಮಾಡೀನ್ರಿ ಯಪ್ಪ, ಮತ್ ನೀ ಬಿಸಿದ್ರೊಳಗೆ ಹಾಕಿಯ ಟೇಸ್ಟ್ ನೋಡಕ್ಕೆ.
नाही नाही.
ನೀ ಮೊಬೈಲ್ ಆನ್ ಮಾಡ್ಬೇಡ, ನೀ ಹಿಂದಕ್ಕೆ ಸರಿ, ನೀನು ಅಲ್ಲೇ ನಿಂತು ತೋರಿಸು. ನೋಡ್ರಿ, ಮಕ್ಳ ಕೈ ಫೋನ್ ಕೊಟ್ರೆ ಹಿಂಗ್ ನಾಟಕ ಮಾಡ್ತಾರ. ಒಬ್ಬೊಬ್ರದು ಒಂದು ನೀಟಾಗಿ ವಿಡಿಯೋ ತಗೊಳೋದೇ ಇಲ್ಲ. ಆ ಥರ ನೀಟಾಗಿ ಈ ಮಗಳು ಆದ್ರೂ ಅಷ್ಟೇ ರೀ, ಸಣ್ಣಕ್ಕಿದ್ದಾಗ ಹೇಳ್ದಾಗ ಮಾಡ್ತಿದ್ಲು, ಈಗಂತೂ ಕೆಟ್ಟ ನಕ್ರ ಮಾಡ್ತಾಳ. ಅವ್ರವ್ರ ಬಿಸಿ ಇರ್ತಾರ. ನಾನಾರ ದುಡಿದು ಯೂಟ್ಯೂಬ್ದಾಗ ವಿಡಿಯೋ ಹಾಕಿ ಬಂದಂತ ರೊಕ್ಕನೇ ನನ್ನ ತವ್ರ ಮನೆಗೆ ಹೋಗಿ ಕೊಡಲ್ಲ, ನನ್ನ ಮಕ್ಕ ತಂಗಿಯರಿಗೆ ಕೊಡಲ್ಲ, ಇವ್ರಿಗೆ ಹಾಕ್ತೀನಿ, ಅಪ್ಪ ಮಕ್ಕಳಿಗೆ, ಮನೆಗೆ, ಸಂಸಾರಕ್ಕನೆ. ಅಂದ್ರು ಮಾಡ್ಕೊಡ ಅಂತಂದ್ರೆ ಎಟ್ಟು ಇವ್ರಿಗೆ ಖುಷಿ ಹೊಡಿಬೇಕು. ಮೊನ್ನೆ ಅದೇ ರೊಕ್ಕಿನಾಗ ಹೋಗಿ ಡಿಮಾರ್ಟ್ಗೆ ಹೋಗಿ ಎಲ್ಲ ತೊಗೊಂಬರ್ತೀವಿ. ಮಾಡೋದೆಲ್ಲ ನಿಮ್ಮ ಸಂಬಂಧ, ಜರ ನಾಟಕ ಮಾಡ್ರಿ ಏನು.
हम्म.
ಆ ಈಗ ಅಭ್ಯಾಸ ಆಗೈತ್ರಿ ಅವ್ರದ್ದು. ಬಂದ್ಬಿಟ್ಟನ ಚಾ, ಬಿಸ್ಕಿಟು, ಸ್ನ್ಯಾಕ್ಸು ಎಲ್ಲ ಆಗ್ಯಾವು, ಅಭ್ಯಾಸನೇ ಆಗೈತಿ. ಅನ್ನ ಮಾಡೀನಿ, ಬಿಸಿ ಬಿಸಿ ಸಾರು ಮಾಡೀನಿ. ಸದ್ಯಕ್ಕೆ ಊಟಕ್ಕೆ ಕೊಡ್ತೀನಿ. ಈಗ ಯಜಮಾನ್ರಿಗೆ ರೊಟ್ಟದ ಚಪಾತಿ ಬೇಕಾ ಬೇಕ್ರಿ. ಅವ್ರ ಪೂರ್ತ್ಯಾಕ ಚಪಾತಿ ಅದಾವು, ಎರಡು ಚಪಾತಿ ಅದಾವು, ಪಲ್ಯನೂ ಐತಿ, ರೊಟ್ಟೆ ಅದಾವ. ಏನ್ಯಾಕೆ ತಿನ್ನಲಕ್ಕ ಬಿಡಲಕ್ಕ. ಮಧ್ಯಾಹ್ನ ಮಾಡಿದ್ನಲ್ರಿ, ಅದ್ರಾಗ ಏನೋ ಒಂದು ತುತ್ತು ಅನ್ನ ಉಳ್ದೈತಿ ನೋಡ್ರಿ.
हम्म.
ಸಾರು ಆಯ್ತು, ಕುದ್ದೈತಿ, ಬಂದ್ ಮಾಡ್ತೀನಿ ಸದ್ಯಕ್ಕೆ ಅದನ್ನ.
मग
ಹಂಗೆ ರೀ ಗಜ್ರಿಕಾಯಿ ಮೊನ್ನೆ ಸ್ವಸ್ತಿತ್ತು ಅಂತ ತೊಗೊಂಬಂದೀನಿ. ಈಗ ನನ್ನ ಬಲ್ಯಾಗ ಒಂದ್ ಸ್ವಲ್ಪ ರೊಕ್ಕ ಜಮಾ ಅದು ಮಾಡಿದ್ದು ಅಂತಂದ್ರ ಈ ಥರದ್ದು ಮನೆಗೆ ತರ್ತೀನಿ ರೀ.
काय की मम्मी, ते दुपारचं भात आहे बघ, त्याला पण ते गरम भातासोबत मिक्स कर. त्यांना काय कळतंय, ते दुपारचं भात त्या गरम भातासोबत मिक्स झालंय.
ರೋಜ್ ಬಿಸಿ ಅನ್ನ ಕೂಡ ಮಿಕ್ಸ್ ಮಾಡು ಮಮ್ಮಿ ಮಧ್ಯಾಹ್ನ ಅಂತ. ನಾವು ಒಂದ ತುತ್ತೈತ್ರಿ, ನಾವು ಉಣ್ತೀವಿ ನಾಳೆಪ್ಪ. ಹಿಂಗೆ ಅಲ್ರಿ ನಾವು ಹೆಣ್ಮಕ್ಳು. ಬಿಸಿ ಬಿಸಿದ ಗಂಡಗ ಮಕ್ಳಿಗೆ ಇದ್ ಬಿದಾರಿ ಕೊಟ್ಟು ತಂಗಳು ತಿಂದು ಇವ್ರದ್ದೆಲ್ಲ ತೊಳೆದು ಮತ್ತೆ ಅನ್ಸ್ಕೋಬೇಕು ಒಂದು ಮಾತ. ಏನು ಮಾಡ್ತೀರಿ ಮನೆಗಿದ್ದು?
ನಮ್ಮ ಮನ್ಯಾಗೆಲ್ಲ ರೋಬೋಟ್ಗಳು ಅದಾವ್ರಿ. ಬಾಂಡೆ ತಿಕ್ಕಕ, ಒಗ್ಯಾಣ ಒಗಿಕ, ಕಸ ಹೊಳ್ಯಾಕ, ಫರ್ಶಿ ಒರ್ಸಾಕ, ಅಡ್ಗಿ ಮಾಡಿ ಹಾಕಾಕ ಎಲ್ಲ ರೋಬೋಟ್ಗಳು ಅದಾವ್ರಿ. ನಾವೇನು ಮಾಡಂಗಿಲ್ಲ. ಎಲ್ಲ ಕಲಾಸ್ ಮಾಡ್ಬೇಕಾ?
पण खरं.
ಗಜ್ರಿನ ಮಸ್ತ್ ಟೇಸ್ಟ್ ಅದ ಪಿಲ್ಯ.
हां. हां, खरं खरं घेतलं तर मी 50 लाख, 60 लाख लागते.
ಏನು?
रोबोट घ्यायला.
ತಂದು ಕೊಡ್ತೀಯನ?
काय सांगितलं?
तू काय सांगू नको बाबा, अभ्यास कर धडा काय.
मम्मी, तिथे मागून काय तर.
ನೀನ್ ಹೆಂಡತಿ ತರಕತ್ತಿ ರೋಬೋಟ್.
ए मम्मी, मी होणार नाही.
ಆ?
मी होणार नाही.
काय होणार नाही? लग्न ಮಾಡ್ಕೊಳಲ್ಲ?
नाही, मी तुमच्या पशी राहणार.
ಮದ್ವಿ ಮಾಡ್ಕೊತ ನಮ್ಮನ್ ಬಿಟ್ಟು ಹೋಗ್ಬೇಕಲ್ಲ ಅಂತ ವಿಚಾರ ಮಾಡ್ತಾನ್ರಿ ಅವ. ಸೃಷ್ಟಿಲ್ ಮದ್ವಿ ಮಾಡಿ ಗಂಡ ಮನಿ ಕಳ್ಸಿವಲ್ಲ, ಹಂಗಂದ್ರ ಒಟ್ಟ ಮದ್ವಿ ಅಂದ್ರ ಬಿಟ್ಟು ಹೋಗ್ಬೇಕನ್ನ. ಮಮ್ಮಿ, ನಾ ನಿಮ್ ಬಿಟ್ಟು ಹೋಗೋದು, ಇಲ್ಲೇ ಇರ್ತೀನಿ ಅಂತ. ಮದ್ವಿ ಮಾಡ್ಕೊಂಡ್ ಗಂಡ ಹೆಂಡತಿ ನೀವು ನೀವು ಹೋಗಾಕತ್ರಿಯಪ್ಪ. ಗಂಡ ಮಕ್ಳು ಹೋಗಲ್ಲ ಮನಿ ಬಿಟ್ಟು, ಹೆಣ್ಮಕ್ಳು ಅಷ್ಟೇ ಮನಿ ಬಿಟ್ಟು ಕಳಿಸ್ತಾರ. ನೀ ಇಲ್ಲೇ ಇರ್ಬೇಕು. ಸಾಲಿ ಕಲೀರಿ ಚಂದಾಗ, ಪುಣೆ ಮುಂಬೈ ಜಾಬ್ ಮಾಡ್ರಿ. ನೀವು, ನಿಮ್ಮ ಹೆಂಡ್ತಿ, ನಿಮ್ಮ ಮಕ್ಕಳು ಸುಖದಾಗಿರ್ರಪ್ಪ. ನಮಗಂತೂ ನಮ್ಮ ಮನ್ಯಾಗ ಇದ್ರು ಎಲ್ಲರ ಜೋಡಿಲೆ ಒಂದು ಒಂದು ಗಳಿಗೆ ಹೋಗಿ ಬರ್ತೀವಿ ಅಂದ್ರೆ ನಮ್ಮ ಮನ್ಯಾಗ ಹೋಗ್ಬಿಟ್ಟಿಲ್ರಿ. ನಮ್ಮ ಮನ್ಯಾಗ ಲವರ್ಸ್ಗಳು ಏನ ಹೆದ್ರಂಗಿಲ್ಲ. ಈಗ ಗಂಡ ಹೆಂಡತಿ ಎಲ್ಲಿಗಾರ ಹೋಗ್ಬೇಕಂದ್ರೆ ನಮ್ಮ ಮನ್ಯಾಗ ಹೆದರ್ಬೇಕಾಗಿರೋ ಪರಿಸ್ಥಿತಿ ಇತ್ತು. ಒಂದ್ ಗಳಿಗೆ ಎಲ್ಲಾರ ಕೂತು ನಿಂತು ಮಾತಾಡ್ತೀವಿ ಅಂದ್ರೂ ಏನ್ ಕೆಲಸ ಐತಿ, ಏನ್ ತಗದೈತೆ ಅಂತ ಕೇಳ್ತಿದ್ರು. ಕೆಲವೊಬ್ರು ಥಿಂಕಿಂಗ್ ಇರ್ತೈತಿ, ಎಷ್ಟು ಚೀಪ್ ಮೆಂಟಾಲಿಟಿ ಇರ್ತೈತಿ ಒಬ್ಬೊಬ್ರು ಮನ್ಯಾಗ ಅಂತಂದ್ರ, ಗಂಡ ಹೆಂಡತಿ ಅಂತಂದ್ರ ರಾತ್ರಿ ಮುಕ್ಕೊಳಕ್ ಅಷ್ಟೇ ಅದು ಸೀಮಿತ. ಮತ್ತೆ ಎಲ್ಲಾರ ಹೋಗೋದು, ತಿರುಗಾಡೋದು, ಅವ್ರವ್ರ ಲೈಫ್ ಎಂಜಾಯ್ ಮಾಡೋದು ಈ ಥರದ್ದು ಇಲ್ರಿ. ಒಬ್ಬರು ಥಿಂಕಿಂಗ್ ಇರ್ತೈತಿ, ಕೆಟ್ಟ ಹೊಲಸ್ ಥಿಂಕಿಂಗ್ ಇರ್ತೈತಿ. ನಮ್ಮ ನಮ್ಮ ಲೈಫಿಗೆ ನಾವೇ ವಿಚಾರ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ಆ ಥರ ಮಾಡ್ಕೊಂಡು ನಮ್ಮ ಲೈಫ್ ಹೇಳ್ದಂಗೆ ಕೇಳಿ, ಅವ್ರು ಕೇಳಿ, ಇವ್ರು ಕೇಳಿ, ಇವತ್ತು ಅನ್ಸಕತ್ತೈತಿ ಎಂಥ ಹುಚ್ಚುತನ ಮಾಡಿದ್ವಿ, ದಡ್ಡತನ ಮಾಡಿದ್ವಿ, ಎಷ್ಟು ಲೈಫ್ ವೇಸ್ಟ್ ಮಾಡಿದ್ವಿ ಅಂತೇಳಿ. ಬಟ್ ನಮ್ಮ ನಮ್ಮ ಪಾರ್ಟ್ನರ್ಗಳಿಗೂ ನಮ್ದು ಅನ್ನೋದು ಲೈಫ್ ಅನ್ನೋದು ಇರ್ಬೇಕ್ರಿ. ನಮ್ಮ ಮನ್ಯಾಗ ಹೆಂಗ್ ಬುದ್ಧಿ ಕಲ್ಸಿದ್ರಂದ್ರ, ಅವ್ರ ಹೆಸರು ಹೇಳಕ್ ಇಷ್ಟಪಡಲ್ಲ, ಹೆಂಡತಿಗ ಭಾಳ ಫ್ರೀ ಬಿಡ್ಬೇಡ, ಹೆಂಡತಿಗ ಭಾಳ ಲಾಡ್ ಮಾಡಕ್ ಹೋಗ್ಬೇಡ ಅಂದ್ರೆ, ಹೆಂಡತಿ ಭಾಳ ಪ್ರೀತಿ ತೋರಿಸಿದ್ರ ತಲೆ ಮೇಲೆ ಬಂದ್ ಕುಂಡಿರ್ತಾರ, ಅವ್ನ ಎಲ್ಲಿ ಇಡ್ಬೇಕು ಅಲ್ಲೇ ಇಡು ಅಂತೇಳಿ ಹೇಳಿ ಕಳ್ಸಿದ್ರು ಒಬ್ಬೊಬ್ರು. ಇರ್ಲಿ, ಅವ್ರಿಗೂ ಇರ್ತಾರಲ್ಲ ಹಿಂದ ಮುಂದೆ ನಮ್ಮಂತ ಹೆಣ್ಮಕ್ಳು. ನಮಗ ಅವ್ರು ಮಾಡಿದಂದ್ರೆ ಅವ್ರಿಗೆ ಮಾಡ್ರೆ ಇನ್ನೊಬ್ರು ಇರ್ತಾರ. ಹಾಳಾಗ್ಬಿಟ್ಟೈತಿ ನನ್ನ ಲೈಫ್, ಕರೆನೇ ಹಾಳಾಗ್ಬಿಟ್ಟೈತಿ. ಬಟ್ ಇರೋದ್ರೊಳಗ ನೀಟಾಗಿ ನನಗೆ ಹೆಂಗ ಖುಷಿ ಆಗುತ್ತ ಹಂಗ ಸಂಪ್ರದಾಯಬದ್ಧವಾಗಿನೇ ಜೀವನ ಮಾಡೋದು. ಅದ ನಮ್ಮ ಖುಷಿನೂ ನಾವು ನೋಡ್ಕೋಬೇಕು. ಯಾಕಂದ್ರೆ ಇರೋ ಜೀವನ ಹೋಗಿದ್ದೊಳಗೆ ಬರಂಗಿಲ್ಲ, ಇದ್ದಿದ್ದರೆ ಬಿಡೋದಿಲ್ಲ. ಬೇರೆದವ್ರು ನಮ್ಗೆ ಯಾರು ಖುಷಿ ಬಯಸಂಗಿಲ್ಲ. ನಾವು ಮಾಡೋದ್ರೊಳಗ ನಮಗ್ ನಾವು ಖುಷಿ ಮಾಡ್ಕೊಂಡು ಹೋಗ್ಬೇಕಷ್ಟೇ.
आणि मम्मी.
ಏನಪ್ಪ?
दीदी, मला सांगितलं की ॲप आलाय आणि तिच्या छोट्यांचं आणि मोठ्यांचं हे असतंय मग.
ಏನ?
तिथे छोट्यांचं आणि मोठ्यांचं हे असतंय. छोट्यांचं तिच्यात इंग्लिश शिकवतात मग आणि तुमच्या एवढ्यांचं पैसे किती लोक जमा होतात ते शिकवतात म्हणून.
ಏನಂತ ನನ್ನ ತಲೆಗೆ ಬರೋಲ್ತ ಈಗ, ನಂಗೆ ಟೆನ್ಷನ್ ಆಗೈತಿ. ನಿಮ್ಮ ಅಪ್ಪಂದು ನಿಮ್ಮ ಅಮ್ಮಂದು ಎಲ್ಲ ನೆನಪು ಆಗ್ತೈತಿ ಈಗ. ಹೋಲ್ ಬಿಡಪ್ಪ, ಮೂಡ್ ಅಪ್ಸೆಟ್ ಆಗ್ಬಿಡ್ತೀನಿ ನನಗಂತ್ರು. ಮೂಡ್ ಅಪ್ಸೆಟ್ ಆಗೋದು ವಿಷಯ ಚರ್ಚೆ ಮಾಡೋದಕ್ಕಿಂತ ಇರೋದ್ರೊಳಗೆ ಸ್ವಲ್ಪ ನೆಮ್ಮದಿ ಹುಡ್ಕೊಂಡು ಇರೋದು ಬೇಷಿ. ಬಿಸಿ ಬಿಸಿದ ಅನ್ನ ಸಾರು ಮಕ್ಕಳಿಗೆ ಹಾಕ್ಕೊಡ್ತೀನಿ ರೀ. ಲಿಂಬೆಹಣ್ಣು ಏನಿದ್ರ ಮ್ಯಾಗ?
ಲಿಂಬೆಹಣ್ಣು.
ಲಿಂಬೆಹಣ್ಣು ಹಿಂಡ್ಕೊಂಡ್ಬಿಟ್ರ ಸೂಪರ್. ಮಕ್ಳಿಗೆ ಗಜ್ರಿ ಹೋಳಿನ್ರಿ.
आणि मम्मी, आज हे करायचं का?
ಹಾ?
आज हे करायचं का?
ಏನು?
एक खेळ, एका ताटामध्ये गाजर ठेव.
ಏ, ಇದೆಲ್ಲ ಗಜ್ರಿ ಇಬ್ರು ತಿಂದ್ ಕಲಾಸ್ ಮಾಡ್ರಿ.
हा, एका ताटामध्ये ना
ಮೀಟ್ ಹಾಕ್ಲೇ ಬೇಡ.
काकडीचं ज्यूस कर.
ಸ್ವಲ್ಪ ಹಾಕ್ತೀನಿ.
काकडीचं ज्यूस करून कर आणि एका ताटामध्ये.
ಕಾಕಡಿ ಜ್ಯೂಸ್ಕಿನ್ನ ನಾರ್ಮಲ್ ಆಗಿ ತಿನ್ಬೇಕು ಅಪ್ಪು, ನ್ಯಾಚುರಲ್ ಆಗಿ ತಿನ್ಬೇಕು.
त्यांनी कसं सांगायला माहिती का मम्मी? डॉग्स बघते ना, त्यांनी पण ते गेम खेळले तर म्हणून ते तुला सांगायला.
ಬೇಡಪ್ಪ, ಅದು ಚಲೋ ಅನ್ಸಲ್ಲ.
नाही.
ಹಿಂಗೆ ಹಿಂಗೆ ತಿನ್ರಿ, ಹಲ್ಲದವಿಲ್ಲ ಗಟ್ಟಿಗೆ. ನೋಡ್ರಿ, ಈಗ ಅವ್ರಿಗೆ ಊಟಕ್ಕೆ ಕೊಡ್ತೀನಿ ರೀ, ಆಮೇಲೆ ಸಿಗ್ತೀನಿ. ನೆಕ್ಸ್ಟ್ ಡೇ ಬೆಳಿಗ್ಗೆ ನೋಡ್ರಿ, ಕುಡಿಯೋ ನೀರು ಬಂದವ, ಎಲ್ಲ ತಿಕ್ಕೊಟ್ಟಿನಿ. ಯಜಮಾನ್ರು ನೀರು ತಂದಾಕತ್ತಾರೆ ಸದ್ಯಕ್ಕೆ. ಸಣ್ಣ ತರ್ಲಿಲ್ಲ ರೀ ಇನ್ನೊಂದು ಹಂಡೆ? ಹಾಂ,
ಯಾವುದು?
ಅದಾವಲ್ಲ ನೀರಿನ? ಹಾಂ ರೀ.
ಈಗ.
ಹಾಂ.
ಸಾಕಿ ಅಡ್ಡ ತರ್ತ ಈಗ.
ತುಂಬಿಸ್ಬಿಡ್ರಿ ನೀರಿಂದ. ನೋಡಿದ್ರೆ ಎಟ್ ಹೈರಾಣ ನಡ್ದದ.
ಅದು ಇರ್ತ ಏನು ಬ್ಯಾಡ, ತುಂಬ್ತದ ಆಯ್ತದ, ಬರುತ್ತೆ ತುಂಬ್ತದೆ.
ಒಟ್ಟು ತುಂಬಿಡ್ರಿ ನೋಡ್ರಿ. ಅಡ್ಗಿಗೆ ನೀ ಕುಡಿಯಾಕ ಬೇಕು 5 ದಿನ ಸಾಲಂಗಿಲ್ಲ ಇವು. ಮೊದಲ ಸಿಂಕ್ನ್ಯಾಗ ಇರ್ತಿದ್ವು ರೀ ಕುಡಿಯೋ ನೀರು, ಅವನ್ನ ಅಡ್ಗೆಗೆ ಯೂಸ್ ಮಾಡ್ತಿದ್ದೆ. ಬಟ್ ಇವಾಗ ಸಿಂಕ್ನ್ಯಾಗನು ನೀರು ಇರೋಲಾಗ್ಯಾವ ಚಂತನ. ಅಡ್ಗಿಗೆ ಕುಡಿಯೋಕಂದ್ರೆ ಸಾಲಂಗಿಲ್ಲ ನೀರು. ಅಂದ್ರೆ ಇವ್ರು ಈ ಸರಿ ತುಂಬಿದ್ರೆ ಇನ್ನೊಂದು ಸರಿ ತುಂಬಲ್ಲ.
ಹಿಂಗೆ ಇಡ್ತೀನಿ ಬರ್ರಿ.
ಅದಕ್ಕೆ ಫಿಲ್ಟರ್ ಕುಂಡ್ರೆ ಸಣ್ಣ ಆಗ್ತಿದ್ದು, ಇಲ್ಲಿದಲ್ಲೇ ತುಂಬ್ಕೊಳಕ್ ಬರ್ತ. ಅದನ್ನು ಸುರೂರಿಲ್ಲ.
ಬರ್ತೀನಿ, ತಂದು ಬಿಡೋದು ಓದಿ.
ಎರಡು ದೊಡ್ಡ ಪ್ಲಾಸ್ಟಿಕ್ ಕೊಡತ್ತಂದ್ರೆ ಆಗುತ್ತ. ಇಟ್ಟು ಸರಿ ಅಡ್ಡಾಡದ ಹತ್ತಲ್ಲ. ಕೇಳ್ತಾರೇನ್ರಿ ಮಾತು? ಹೇಳಿದ್ದು ಕೇಳಲ್ಲ. ಏ ಯಪ್ಪ, ಎದ್ದೇಳು, ಹೇಳು ನೋಡ. ಪಿಲ್ಲು, ಎದ್ದೇಳು. ಅಲ್ಲಿ ಬಿಟ್ಟು ಇಲ್ಲಿ, ಇಲ್ಲಿ ಬಿಟ್ಟು ಅಲ್ಲಿ ಒಂದು ಬೆಳತನ ಇದೆ ರೀ ಒಂದು ತಂದಿ ಮುಕ್ಕೊಳೋದು ಹುಚ್ಚ ಐದು ಹುಚ್ಚ ಐದು. ಏಳಪ್ಪ ಏಳು, ಮೊದ್ಲು ತಂಡೈತಿ. ನೀ ನಿದ್ದಿಗನ ಹುಚ್ಚ ಒಯ್ದು ಎಲ್ಲ ತೋರಿಸಿದಂದ್ರೆ ಮತ್ತೆ ಒದ್ದಾಡ್ಬೇಕಾಗುತ್ತೆ ತಂಡ್ಯಾಗ. ಏಳು ಎದ್ದು, ನೀರು ಹೋತ, ಏಳು ಏಳು, ಪಟ್ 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 ಏಳು ನೋಡ. ಪಿಲ್ಲು, ಏಳಪ್ಪ, ಎದ್ದು ಎದ್ದು ಎದ್ದು.
ಸಂಕ್ರಾಂತಿ ಹಬ್ಬಕ್ಕಂತೇಳಿ ಎಲ್ಲ ಹಾಸ್ಗೆ ಒಗ್ದಾಯ್ತು ನೋಡ್ರಿ. 2 ದಿನ ನಾಲ್ಕು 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 ಒಗದ್ರು ಯಜಮಾನ್ರು, ಅದೊಂದು ನಶೀಬ. ಬಕೆಟ್ ಸೀಲ್ ಇಟ್ಟಾರ, ಅದ್ರ ಸೊರಲ್ ಆಗೈತೆ, ಅದು ಗಟ್ಟಿ ಐತ್ರಿ. ಸ್ವಲ್ಪ ಲೈಟಾಗಿ ಕೂದಲಷ್ಟು ಇದಾಗೈತಿ. ಏನು ಮಾಡ್ತೀರಿ, ಅಟ್ಟಾದ್ರೂ ಮಾಡ್ತಾರೆ, ಅದು ಪುಣ್ಯ. ನೀರು ಬಂದಾವ ಎಲ್ಲ ಕಡೆ, ಮೋಟ್ರ್ ಚಾಲು ಅದಾವ ನೋಡ್ರಿ. ನಿನ್ನೆ ರೋಡ್ ಮಾಡ್ಯಾರ ನೋಡ್ರಿ ಅಲ್ಲಿ, ಇಲ್ಲಿ ಹಾಕಿಲ್ಲ. ಸ್ವಲ್ಪ ನಳಗಳ್ದು ಕಲೆಕ್ಷನ್ಗಳು ಇದು ಮಾಡವವ, ಹಂಗಾಗಿ ಇಲ್ಲಿ ಅಡ್ಬೇಕು ನೋಡ್ರಿ, ಹಂಗಾಗಿ ಬಿಟ್ಟೈತಿ. ಇಷ್ಟೆಲ್ಲ ಚಂದ ರೋಡ್ ಆಗೈತಿ. ಚಿತ್ರಾನ್ನ ಮಾಡೀನಿ ಸದ್ಯಕ್ಕೆ ನಾಷ್ಟಕ್ಕೆ. ಯಜಮಾನ್ರಿಗೆ ಮೊದಲು ಹಾಕ್ಕೊಡ್ತೀನಿ, ನಮ್ಮದು ಆಮೇಲೆ ಸಾವಕಾಶ ಮಾಡ್ಕೋತೀವಿ ರೀ, ಹೊತ್ತಾಗುತ್ತೆ ಅವರಿಗೆ. ನೀರು ತಂದು ಮಕ್ಕೊಂಬಿಟ್ರು ಮತ್ತೊಂದು ಟ್ರಿಪ್ಪ, ಅದಕ್ಕಂತೇಳಿ ಲೇಟ್ ಆತು. ಎಬ್ಸಿ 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 ಸಾಕತ್ ನಮಗೆ. ಲೇಟ್ ಮಾಡಿದ್ದು ಈಗ ನಮಗೆ ಜೋರು ಮಾಡ್ತಾರೆ.
ಹ್ಞೂ.
ರಾತ್ರಿ ಎಷ್ಟನೇ ಮಾಡಿದ್ದೀನಿ ರೀ ಅನ್ನ, ಯಾಕಂದ್ರೆ ಈಗ ನಾಷ್ಟಕ್ಕೆ ನೀನು ಅವಲಕ್ಕಿ ಮಾಡೀನಿ, ರವೆ ತರ್ಬೇಕ್ರಿ, ಬನ್ಸಿ ರವೆ. ಹಾಂ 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 ಅಣ್ಣ, ಹ್ಞೂ, ತಕೊಂಡು ಬಾ, ಬ್ರಷ್ ಮಾಡಿ ಪಟ್ಟತ್ತ ಆಪು. ಹಾಂ, ಕುಂಜಿಕಾಯಿ. ಈ ಕಡೆ ನೀರು ಇಟ್ಟೀನಿ ರೀ, ಸ್ನೇಹ ಜಳಕ ಆಗೈತಿ ಈಗ. ನಾವು ನಾಷ್ಟ ಮಾಡ್ತೀವಿ. ಈಗ ಚಾ ಇಡ್ತೀನಿ ರೀ ಮೊದಲು, ಲೇಟ್ ಆಗುತ್ತಾ. ನಾನು ಮಕ್ಕಳು ತಿನ್ನಕತ್ತೀವಿ ನೋಡ್ರಿ ಸದ್ಯಕ್ಕೆ ನಾಷ್ಟಾನ. ಸ್ವಲ್ಪ ನಾಷ್ಟ ಕಡಿಮೆ ಬಿತ್ತು, ಮನುಷ್ಯಾಗ ಇಷ್ಟಿಷ್ಟು ತೊಗೊಂಡು ಚಾ, ಅದಕ್ಕೆ ಬಿಸ್ಕಿಟ್, ಎರಡು ಬಿಸ್ಕಿಟ್ ಪಡೋ ತಂದೀನಿ ಅವ್ರಿಗೆ. ಚಾ ಮತ್ತು ಹಾಲು ಮಿಕ್ಸ್ ಮಾಡಿ ಇಟ್ಟೀನಿ ರೀ. ಬಡ ಬಡ ತಿನ್ರಿ, ಚಾ ಇರುತ್ತ. ಇಷ್ಟು ತಿಂದು ಚಾ ಬಿಸ್ಕಿಟ್ ತಿನ್ನೋಣ. ನೀರು ಇದ್ದುವಲ್ರಿ ಮುಂಜಾನೆ, ಕುಡಿಯೋ ನೀರು ಬಂದಾಗ ಸ್ವಲ್ಪ ಮ್ಯಾಗತ್ತಾಗ ಎಲ್ಲ ಟಾಕಿ ಫುಲ್ ಮಾಡಿರ್ತಾರ. ನೀರು ಸ್ವಲ್ಪ ದಮ್ ಇದ್ದವು. ಪಟ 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 ಎರಡು ಟೈಮಿನ ಭಾಂಡೆಗಳು ತಿಕ್ಕಿನ್ರಿ. ಒಂದು ಟೈಮ್ ಭಾಂಡೆ ತಿಕ್ಕಿಲ್ಲ, ಇನ್ನೊಂದು ಟೈಮಿಗೆ ಮಾಡ್ತೀನಪ್ಪ ಅಂದ್ರೆ ನಾನು ಇದ್ದು ಸಂಸಾರ ಭಾಂಡೆ ಎಲ್ಲ ಇಲ್ಲೇ ಬಿದ್ದಿರ್ತಾವ. ನಾನು ಜಾಸ್ತಿ ಭಾಂಡೆಗಳು ಮಾಡಿಲ್ಲ ರೀ, ಮದ್ವೆಗೆ ಏನು ಕೊಟ್ಟಿದ್ದಷ್ಟೇ. ಮತ್ತು ಮ್ಯಾಗ ಒಂದ್ನಾಲ್ಕು ಬೊಗಣಿಗಳು ತೊಗೊಂಡೀನಿ, ಇವೆರಡು ಎಕ್ಸ್ಟ್ರಾ ತೊಗೊಂಡೀನಿ. ಹೆಚ್ಚಿಗೆ ಮಾಡಕ್ಕೆ ಹೋಗಿಲ್ಲ ರೀ. ಯಾರ ಬಂದ್ರೂ ಮಾಡಿದ್ರು ಇವೆರಡು ಬೊಗಣ್ಯಾಗ ನನಗೆ ಅಡುಗೆ ಆಗುತ್ತೆ. ದೊಡ್ಡ ಕುಕ್ಕರ್ ಐತಿ, 3 ಲೀಟ್ರದ್ದು 5 ಲೀಟ್ರದ್ದು ಕುಕ್ಕರ್ ಒಂದು ಐತಿ. ಸೊ ಸಣ್ಣ ಪುಟ್ಟದೆಲ್ಲ ತೊಗೊಂಡಿದ್ದೀನಿ. ಇಷ್ಟೇ ಬಾಂಡೆಗಳು ರೀ ಫ್ರೆಂಡ್ಸ. ಇಲ್ಲಿ ಎಕ್ಸ್ಟ್ರಾ ಬಾಂಡೆ ಪಿಂಡೆ ಇವು ಏನಂದ್ರೆ ವಾಟಿಗಳು ಅವು ಇವು ಅದಾವ ಇಲ್ಲಿ. ಅವು ನೀಟಾಗಿಟ್ರೆ ಶಿಸ್ತು ಕುಂದಿರ್ತಾವ. ನನ್ನ ಮಗಳ ಕೈಯಾಗ ಸಿಕ್ಕವು ಅವು, ಚೆಲ್ಲಪಿಲ್ಲಿ ಮಾಡಿ ಇಟ್ಟಾಳ. ಇಷ್ಟ ಐತೆ ನೋಡ್ರಿ. ಇವೆಲ್ಲ ತೆಗ್ದೀನಿ ರೀ. ಇವು ಒಂದು ಸ್ವಲ್ಪ ತೊಳ್ಕೊಬೇಕಾ. ಇದೈತೆ ನೋಡ್ರಿ, ಇದು ನಮ್ದು ಶ್ರದ್ಧಾ ಜೈನ್ ಸಿಸ್ಟರ್ ಅವ್ರು ಕೊಟ್ಟಿದ್ರು. ಸ್ವಲ್ಪ ಭಾಳ ಜಿಗಿ ಆಗೈತ್ರಿ ಇದು, ಯಾಕಂದ್ರೆ ಇಲ್ಲೇ ಒಗ್ಗರಣೆ ಹಾಕ್ತೀನಲ್ಲ, ಮ್ಯಾಗ ಸಿಡಿತೈತಿ. ಅವಾಗ ಅವಾಗ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಮಸಾಲೆ ಡಬ್ಬನೂ ಕೂಡ ತೊಳ್ದೀನಿ. ಹಾಗೆ ಇದು ಸ್ಪೈಸಸ್ದು ಕೂಡ ನೀಟಾಗಿ ತೊಳೆದಿಟ್ಟಿನಿ. ಅದ್ರ ಒಂಥರ ನೀರು ಸೇರ್ದಂಗೆ ಆಗಿರ್ತಾವೆ ರೀ. ಅದಕ್ಕೆ ಅದನ್ನು ಸ್ವಲ್ಪ ಈ ಥರ ಡಬ್ಬ ಹಾಕೀನಿ. ನೀರೆಲ್ಲ ಹಳುವಾಗೈತಿ ಇದು. ಪಳ ಪಳ ಐತಲ್ಲ, ಅದ್ರೊಳಗೆ ನೀರು ಸೇರಿರ್ತಾವ. ಇಷ್ಟು ಕ್ಲೀನಾಗಿ ಆಗೈತೆ ನೋಡ್ರಿ. ಇವನ್ನೆಲ್ಲ ಅದ್ರೊಳಗೆ ಹಾಕ್ಬೇಕಾ. ಸದ್ಯಕ್ಕೆ ಇವನ್ ತಿಕ್ಕಿನಿ. ಡಬ್ಬಿಗಳು ಖಾಲಿ ಆದಂಗೆಲ್ಲ ಅವನು ತಿಕ್ಕಿಡ್ತೀನಿ. ಬಾಂಡೆಗ್ಯಾವ. ಈ ಪಲ್ಯ ಮಾಡಿದ್ನೆ, ಪಲ್ಯದ್ದು ಮತ್ತು ಚಹಾ ಕುಡ್ದಿದ್ದು ಅಷ್ಟಿಷ್ಟು ಬಿದ್ದಾವ. ಇವನ್ನ ತೊಳಿಬೇಕಂದ್ರಾಗ ನೀರು ಹೋಗಿಬಿಟ್ಟವು. ಸಬ್ಬಸಿಗೆ ಸೊಪ್ಪಿನ ಪಲ್ಯ ಮಾಡೀನಿ. ಸಬ್ಬಸ್ಗಿನ ಸೊಪ್ಪಿನ ಪಲ್ಯ, ಬುತ್ತಿಗೆ ಚಪಾತಿ ಮಾಡೀನಿ. ಮಕ್ಳಿಗೆ ಚಪಾತಿ ಕಟ್ಟಿ ನಮ್ಮ ಮಧ್ಯಾಹ್ನಕ್ಕೂ ಒಮ್ಮೆ ಮಾಡೀನಿ. ಹಿಟ್ಟು ಭಾಳ ಇದ್ದಿಲ್ಲ, ಸ್ವಲ್ಪ ಇತ್ತು, ಹಾಲು ಕಾಸಿಟ್ಟಿನಿ. ಓಕೆ, ಈ ಬ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಬ್ಲಾಗ್ದೊಂದಿಗೆ. Thank you, bye.